Hello everyone, welcome back to my channel. ಇವತ್ತಿನ ಒಂದು ವಿಡಿಯೋನಲ್ಲಿ ನಮ್ಮ ತಾತಂದು 8ನೇ ತಿಂಗಳ ತಿಥಿ ಕಾರ್ಯ ಇತ್ತು. ಆದ್ದರಿಂದ ಇವತ್ತು ಶನಿವಾರ ಆಗಿರೋದ್ರಿಂದ ನಾವು ನಾನ್ ವೆಜ್ ಮಾಡೋಕ್ಕೆ ಹೋಗಲಿಲ್ಲ. ಅಂತ ಅಂದರೆ ಅವರು ತೀರ್ಕೊಂಡು ಇವಾಗ 8 ತಿಂಗಳಾಗಿದೆ. ತಿಂಗಳು ತಿಂಗಳು ನಾವು ಎಡೆನ ಇಟ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಶನಿವಾರ ಆಗಿರೋದ್ರಿಂದ ನಾನ್ ವೆಜ್ ಮಾಡಿರಲಿಲ್ಲ. ಬದಲಿಗೆ ನಾವು ಒಬ್ಬಟ್ಟು, ವಡೆ, ಪಾಯಸ ಈ ರೀತಿ ಸಿಹಿ ಇದು ಏನು ಐಟಮ್ ಇದೆ ಅದನ್ನು ಹಾಕಿ ನಾವು ಎಡೆ ಇಟ್ವಿ. ಈಗ ಎಡೆ ಇಟ್ಟು ಪೂಜೆ ಎಲ್ಲ ಆಗ್ತಾಯಿದೆ. ಪೂಜೆ ಎಲ್ಲ ಮುಗಿಸಿ ನಾವು ಊಟ ಮಾಡುವಷ್ಟರಲ್ಲಿ 3 ಗಂಟೆ ಆಗಿತ್ತು. ಇವಾಗ ನೀವು ವಿಡಿಯೋನಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗಳು ಒಬ್ಬಟ್ಟು ತಿಂತಾ ಇದ್ದಾಳೆ. ಮತ್ತು ಈ ನಾವು ಏನು ಎಡೆ ಇಟ್ಟಿದ್ದೀವಿ ಅದರಲ್ಲಿ ಸ್ವಲ್ಪ ಸ್ವಲ್ಪನ ಒಂದು ಮರದಲ್ಲಿ ಬಾಳೆ ಎಲೆ ಇಟ್ಟು ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮನೆ ಮೇಲಗಡೆ ದಕ್ಷಿಣ ದಿಕ್ಕಲ್ಲಿ ನಾವು ಇಡೋದ್ರಿಂದ ಅದನ್ನು ಕಾಗೆ ಬಂದು ತಿನ್ಕೊಂಡು ಹೋದರೆ, ಅಂದರೆ ನಾವು ಏನು ಎಡೆ ಇಟ್ಟಿದ್ದೀವಿ ಈ ಕಾರ್ಯ ಸಂಪೂರ್ಣ ಆಗುತ್ತೆ. ಆದ್ದರಿಂದ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಹೋಗಿ ಎಡೆದನ್ನು ದಕ್ಷಿಣ ದಿಕ್ಕಲ್ಲಿ ಇಟ್ಟು ಬಂದ್ವಿ. ಈಗ ಎಲ್ಲ ಪೂಜೆ ಎಲ್ಲ ಮುಗ್ದಿದೆ. ಇವಾಗ ನಾವು ಎಲ್ಲ ಊಟ ಮಾಡ್ತಾ ಇದ್ದೀವಿ. ಹೀಗೆ ನಂದು ಈ ಒಂದು ದಿನ ಮುಗೀತು ಅಂತ ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಾನು ನಿಮಗೆ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Okay, bye, thanks for watching.